Hello guys, welcome back. ಹೊಸದೊಂದು ವಿಡಿಯೋಗೆಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ವಿಡಿಯೋ ಏನು ಅಂತ ಹೇಳಿದ್ರೆ, ನಾನೊಂದು ಸಣ್ಣದೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋ ವಿಷಯ ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೇನೆ. ಅದರಲ್ಲಿ ನನಗೆ ಇವಾಗ ನಾನು ಒಂದು ಬ್ರ್ಯಾಂಡ್ ಕೂಡ ಹೇಳಿದ್ದೆ, ನನಗೆ ಓನ್ ಆಗಿ ಒಂದು ಬ್ರ್ಯಾಂಡ್ ಹೆಸರು ಹಾಕ್ಬೇಕು ಅಂತ ಹೇಳಿ. ಸೊ ಹೆಸರು ಕೂಡ ನಾನು ಮೆನ್ಷನ್ ಮಾಡಿರ್ತೇನೆ, ಈ ಬ್ಯಾನ್ಸ್ ಅಂತ ಹೇಳಿ ನನ್ನ ಬ್ರ್ಯಾಂಡ್ ಹೆಸರು, ನನ್ನ ಬಿಸ್ನೆಸ್ ಹೆಸರು. ಸೊ ಅದೇ ರೀತಿಯಲ್ಲಿ ಈ ಬ್ಯಾನ್ಸ್ ಅನ್ನೋ ಒಂದು ಬ್ರ್ಯಾಂಡ್ನ ನನಗೆ ಲೋಗೋ ಕ್ರಿಯೇಟ್ ಮಾಡ್ಬೇಕಿತ್ತು. ಸೊ ಅದು ಕೂಡ ನಾನು ಮಾಡ್ಕೊಂಡೆ. ನೆಕ್ಸ್ಟ್ ನನಗೆ ಸೇಲ್ ಮಾಡಬೇಕು ಅಂತ ಹೇಳಿದ್ರೆ ನನಗೆ ಒಂದು ಸ್ಟ್ಯಾಂಪ್ ಅಥವಾ ಸೀಲ್ ನನಗೆ ಬೇಕಿತ್ತು. ಸೊ ಆದ್ರೆ ನಾನು ತುಂಬಾನೇ ಸರ್ಚ್ ಮಾಡಿದೆ, ಎಲ್ಲಿಂದ ನಂಗೆ ಸೀಲ್ ಸಿಗಬಹುದು, ಸೀಲ್ ಪ್ರಿಂಟ್ ಮಾಡೋರು ಯಾರಿದ್ದಾರೆ, ನಮ್ಮ ಇಲ್ಲಿ ಲೋಕಲಲ್ಲಿ ಎಲ್ಲೂ ಕೂಡ ನನಗೆ ಸಿಗ್ಲಿಲ್ಲ. ಸೊ ನಾನು ಆನ್ಲೈನ್ ಅಲ್ಲಿ ನೋಡಿದೆ, ಯೂಟ್ಯೂಬಲ್ಲಿ, ಗೂಗಲಲ್ಲಿ ಎಲ್ಲ ಕೂಡ ಸರ್ಚ್ ಮಾಡಿ ಫೈನಲಿ ನನಗೆ ಡೀಲರ್ ಸಿಕ್ತು. ಸೊ ನಾನು ಆರ್ಡರ್ ಕೂಡ ಮಾಡಿದೆ. 15 ಡೇಸಲ್ಲಿ ನನ್ನ ಕೈಗೆ ಸಿಕ್ಕಿದೆ ಪ್ರಾಡಕ್ಟ್. ಇನ್ನು ನನಗಿದು ಅನ್ಬಾಕ್ಸ್ ಮಾಡಿ ನೋಡೋಣ ಯಾವ ರೀತಿ ಇದೆ ಅಂತ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದೆ ಹಾಕುವ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಓಕೆ, ಸೊ ನಾನು ಆಲ್ರೆಡಿ ಓಪನ್ ಮಾಡಿದೆ ಆಯ್ತಾ. ಬಂದ ತಕ್ಷಣ ನಾನು ಎಕ್ಸೈಟ್ಮೆಂಟ್ ಅಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಸೊ ನಾನು ಅದು ಓಪನ್ ಮಾಡಿದ್ದೀನಿ, ಸೀಲ್ ಹಾಕಿ ನೋಡಿಲ್ಲ, ಆದ್ರೆ ಓಪನ್ ಮಾಡಿದೆ, ಓಕೆನಾ ಅಂತಷ್ಟೇ. ಸೊ ಫಸ್ಟ್ ಇದು ನನ್ನ ಲೋಗೋ ಕಾಣ್ತಾ ಇದೆ ಅಲ್ವಾ? ಸೊ ಹೀಗಿದೆ. ಇನ್ನು ಇದಕ್ಕೆ ಸೀಲ್ ಕೂಡ ಅವರೇ ಪ್ರೊವೈಡ್ ಮಾಡ್ತಿದ್ದಾರೆ ಆಯ್ತಾ. ಸೊ ಸೀಲ್ ಕೂಡ ನನಗೆ ಅವರೇ ಕೊಟ್ಟಿದ್ದಾರೆ. ಅದ್ರದ್ದು ಸೀಲ್ ಇದೆ, ಪ್ಯಾಡ್ ಕೂಡ ಇದೆ ಆಯ್ತಾ. ಸಾರಿ, ಸ್ಟ್ಯಾಂಪ್ದು ಪ್ಯಾಡ್ ಆಯ್ತಾ, ನಂಗೆ ಸೀಲ್ ಅಂತಾನೆ ಬರ್ತಾ ಇದೆ. ಓಕೆ, ಸೀಲ್ ಪ್ಯಾಡ್ ಕೂಡ ಇದ್ರಲ್ಲೇ ಇನ್ಕ್ಲೂಡ್ ಆಗುತ್ತೆ. ಇದಕ್ಕೆ 50 ರುಪೀಸ್ ನಾವು ಎಕ್ಸ್ಟ್ರಾ ಪೇ ಮಾಡ್ಬೇಕಾಗುತ್ತೆ. ಸೀಲ್ ಪ್ಯಾಡ್ ಬೇಡ ಅಂತ, ಸ್ಟ್ಯಾಂಪ್ ಪ್ಯಾಡ್ದು ಬೇಡ ಅಂತ ಹೇಳಿದ್ರೆ ನಾವು ಕ್ಯಾನ್ಸಲ್ ಮಾಡ್ಕೋಬಹುದು. ಓಕೆ ಫೈನ್. ಇನ್ನು ನಾವು ಇದನ್ನ ಹಾಕಿ ನೋಡ, ಅವರು ನನಗೆ ಮಾಡೆಲ್ ತೋರಿಸಿದ್ದಾರೆ ಆಯ್ತಾ, ಫೋಟೋ ಸೆಂಡ್ ಮಾಡಿದ್ರು, ಅದು ಕೂಡ ನನಗೆ ಕಳ್ಸಿಕೊಟ್ಟಿದ್ದಾರೆ ನೋಡಿ. ಹೀಗೆ ಬರುತ್ತೆ ನಂದು ಲೋಗೋ. ಸೊ ಇನ್ನು ನಮಗೆ ಇದನ್ನ ಸೀಲ್ ಹಾಕಿ ನೋಡ್ಬೇಕಲ್ವಾ, ನಾವಿನ್ನು ಇದ್ ಮಾಡಿಲ್ಲ ಅಲ್ವಾ, ಹಾಕಿ ನೋಡಿಲ್ಲ ಅಲ್ವಾ. ಸೊ ಇದು ಸೀಲ್ ಹಾಕಿ ಯಾವ ರೀತಿ ಇದೆ ಅಂತ ನೋಡೋಣ. ಓ ನನಗೆ ಈ ತರದೆಲ್ಲ ಅನ್ಬಾಕ್ಸ್ ಮಾಡೋದು, ಆಮೇಲೆ ಹೊಸ ಹೊಸ ವಿಷಯಗಳನ್ನೆಲ್ಲ ತಿಳ್ಕೊಳ್ಳೋದು, ಇದೆಲ್ಲ ನಂಗೆ ತುಂಬಾ ಇಷ್ಟ ಆಯ್ತಾ. ಸೊ ನಾನು ಒಂದು ಸಣ್ಣದೊಂದು ಏನಾದ್ರು ಒಂದು ಡ್ರೆಸ್ ಆರ್ಡರ್ ಮಾಡಿದ್ರು, ಏನಾದ್ರು ಒಂದು ಹೇರ್ ಆಕ್ಸೆಸರೀಸ್ ಆರ್ಡರ್ ಮಾಡಿದ್ರು ಕೂಡ ನಾನು ಸೊ ಎಕ್ಸೈಟ್ಮೆಂಟ್ ಆಗಿ ನೋಡ್ತೀನಿ ಆಯ್ತಾ. ನೋಡೋಣ ಯಾವ ರೀತಿ ನಮ್ಮ ಲೋಗೋ ನನ್ನ ಕೈಯಾರೆ ನಾನು ಹಾಕ್ತಾ ಇದ್ದೀನಿ, ಯಾವ ರೀತಿ ಇದೆ ಅಂತ ನೋಡೋಣ. ಸೊ ಇಂಕ್ ಪ್ಯಾಡ್ ನಮಗೆ ಓಪನ್ ಮಾಡೋಣ. ನಾನು ಫಸ್ಟ್ ಟೈಮ್ ಆಯ್ತಾ ಇದೆಲ್ಲ ಈ ಥರ ಎಲ್ಲ ಮಾಡ್ತಾ ಇರೋದು. ನಾನು ಇದಕ್ಕಿಂತ ಮುಂಚೆ ಬಿಸ್ನೆಸ್ ಈ ಥರ ಲೋಗೋ ಇದೆಲ್ಲ ಕ್ರಿಯೇಟ್ ಮಾಡಿದವಳೇ ಅಲ್ಲ. ಸೊ ಇದು ನನ್ನ ಫಸ್ಟ್ ಟೈಮ್ ಆಗೈತಾ. ಸೊ ನಾಲಿಗೆ ತುಂಬ ತೊದಲ್ತಾ ಇದೆ, ಯಾಕೆ ಗೊತ್ತಿಲ್ಲ. So okay, ಆಗಿರ್ಬೋದಲ್ಲ. ಅದು ನಾವು ಪಂಚಾಯತಿಗೆ ಹೋದಾಗ, ಪೋಸ್ಟ್ ಆಫೀಸ್ಗೆ ಹೋದಾಗೆಲ್ಲ ಅವರು ಟಪ್ ಟಪ್ ಅಂತ ಹೊಡಿತಾರೆ. ಸೊ ನಮಗೆ ಬೇಡ, ಜಾಸ್ತಿ ಹೊಡೆದಿದ್ದೆಲ್ಲ ಮುರಿದಾಕೋದು ಬೇಡ. ಸೊ ನಮಗೆ ಬಂದ ಕವರೇ ಇದೆ ಅಲ್ವಾ, ಇದ್ರಲ್ಲೇ ನಮಗೆ ಟ್ರಯಲ್ ನೋಡೋಣ. ಓಕೆ, ಸೊ ಎಲ್ಲಿ ಇಡ್ಲಿ? ಹಾ, ಇಲ್ಲಿಂದಲೇ ನೋಡೋಣ. ಓ ಮೈ ಗಾಡ್, ಓ ಇಲ್ಲಿ ನೋಡಿ, ಕಾಣ್ತಾ ಇದೆಯಾ? ಕಾಣ್ತಾ ಇದೆ ಅಲ್ವಾ? ಇನ್ನೊಂದ್ಸಲ ಹಾಕಿ ನೋಡೋಣ. ದೊಡ್ಡದಾಯ್ತಾ ಅಂತ ಇಲ್ಲ ಅಲ್ಲ, ಕರೆಕ್ಟ್ ಇದೆ ಅಲ್ವಾ? ಇನ್ನೊಂದ್ಸಲ ಹಾಕಿ ನೋಡ್ತೇನೆ. ಅಷ್ಟು ದೊಡ್ಡದು ಬೇಕಲ್ಲ, ಇಷ್ಟೆಲ್ಲ ಜೋರಾಗಿ ಹೊಡಿಬೇಕಂತ ಏನು ಗೊತ್ತಿಲ್ಲ ಆಯ್ತಾ. ಸೊ ನಮಗೆ ಹಾಕಿ ನೋಡುವ. ಓ, ನಾನು ಈ ಬ್ಯಾಂಡ್ಸ್ ವರ್ಲ್ಡ್ ಅಂತ ಹಾಕಿ ಆಮೇಲೆ ಕೆಳಗಡೆ ನಂದು ಇನ್ಸ್ಟಾ ID ಕೂಡ, ನಂದು ಪರ್ಸ್ನಲ್ ID ಆಯ್ತಾ. ಲೈಕ್ ನಾನು ಪ್ರಮೋಷನ್ಸ್ ಎಲ್ಲ ಮಾಡ್ತೀನ, ಆ ID ಕೂಡ ನಾನು ಇದರಲ್ಲಿ ಮೆನ್ಷನ್ ಮಾಡಿದ್ದೇನೆ. ಕಾಣ್ತಾ ಇದೆ ನಿಮಗೆ ಲೋಗೋ ಕ್ಲಿಯರ್ ಆಗ್ತಾ ಇದೆ ಅಂತ ಗೊತ್ತಿಲ್ಲ ನೋಡಿ. ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ನಿಜ ಹೇಳ್ಬೇಕು ಅಂದ್ರೆ ನನಗೆ ಇದು ಸಣ್ಣ ವಿಷಯ ಎಲ್ಲ ಅನ್ಕೊಳ್ತಾ ಇರೋದು, ಇಷ್ಟು ಎಕ್ಸೈಟ್ಮೆಂಟ್ ಆಗೋ ವಿಷಯನೇ ಅಲ್ಲ ಅಂತ. ಆದ್ರೆ ನನಗಿದು ದೊಡ್ಡ ವಿಷಯ. ನಾನು ಈ ಪೇಜ್ ಫುಲ್ ಆಗಿ ಹಾಕ್ಬಿಡ್ತೀನಿ ಅನ್ಕೊಳ್ತೀನಿ. ಚೆನ್ನಾಗಿದೆ ಒಂಥರ ನೋಡ್ಲಿಕ್ಕೆ. ಏನಂದ್ರೆ ನಾನು ಡೀಲರ್ಸ್ನ ತುಂಬಾನೇ ಸರ್ಚ್ ಮಾಡಿದೆ, ನನಗೆ ಗೊತ್ತಿಲ್ಲ ನಾನು ಇದೆಲ್ಲ ಇಲ್ಲಿಂದ ಆರ್ಡರ್ ಮಾಡಬೇಕು ಅಂತ, ನಂದು ಆಕ್ಸೆಸರೀಸ್ದು. ಸೊ ನಾನು ಹುಡುಕಿ ಹುಡುಕಿ ಅಲ್ಲಿಂದಲೋ ಸಿಕ್ಕಿದೆಲ್ಲ ಆರ್ಡರ್ ಮಾಡ್ಕೊಂಡಿದ್ದೀನಿ. ತುಂಬ ಫ್ಲಾಪ್ ಆಗೋಯ್ತು, ಆರ್ಡರ್ ಮಾಡಿರೋ ಐಟಮ್ಸ್ ಬರಲಿಲ್ಲ, ಮಿಸ್ ಆಗೋಯ್ತು, ಅಮೌಂಟ್ ಹೋಯ್ತು, ಹಾಗೆಲ್ಲ ಇಶ್ಯೂಸ್ ಆಗಿದೆ. ಇದರಿಂದ ದೊಡ್ಡ ಸ್ಟೋರಿನೇ ಇದೆ. ಆರ್ಡರ್ ಮಾಡಿದ ಐಟಮ್ ಎಲ್ಲ ಕೈಗೆ ಸಿಗೋ ಗಂಟ ಟೆನ್ಷನ್, ಓ ಬರುತ್ತಾ, ಹೇಗೆ ಬರುತ್ತೆ, ನನಗೆ ಯೂಸ್ ಮಾಡ್ಲಿಕ್ಕಿರೋದಲ್ವಲ್ಲ, ನಾನಿವಾಗ ಕಸ್ಟಮರ್ಸ್ಗೆ ಕೊಡಬೇಕಾಗಿರೋದಲ್ವಾ, ಸೊ ಯಾವ ರೀತಿ ಇರುತ್ತೆ, ಹೇಗಿರುತ್ತೆ, ಇದೆಲ್ಲ ಚಿಂತೆ ಆಗೋಯ್ತು. ಆಮೇಲೆ ಫೈನಲಿ ನಾನು ಆರ್ಡರ್ ಮಾಡಿದ್ದು ಸುಮಾರು ಫ್ಲಾಪ್ ಆಯಿತು. ಆಮೇಲೆ ಸ್ವಲ್ಪ ಕರೆಕ್ಟಾಗಿ ಬಂತು. ನಾನು ಅನ್ಕೊಂಡೆ ನೆಕ್ಸ್ಟಿಂದ ನಾನು, ಒಳ್ಳೆ ಸ್ಮೆಲ್ ಇದೆ ಆಯಿತಾ, ಟಾಪಿಕ್ ಚೇಂಜ್ ಆಯಿತು. ನೆಕ್ಸ್ಟಿಂದ ನಾನು ಈ ಥರ ಆನ್ಲೈನಲ್ಲಿ ಡೀಲರ್ಸ್ನ ನೋಡೋಕ್ಕಿಂತ ಬೆಟರ್ ಆಪ್ಷನ್ ನನಗೆ ಎಲ್ಲಿಯಾದರೂ ಹೋಗಬೇಕು ಅಂದರೆ ನಾನು ದೂರ ಕಡೆ ಬ್ಯಾಂಗ್ಳೂರ್ ಅಥವಾ ಡೆಲ್ಲಿ ಕಡೆ ಹೋದರೆ ನಾನು ಅಲ್ಲಿಂದಲೇ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡುವಲ್ಲ, ಹಾಗೇನಾದರೂ ಮಾಡಿದರೆ ಬೆಟರ್ ಅಂದ್ಕೊಳ್ತೀನಿ. ನನ್ನ ಈ ಒಂದು ಸಣ್ಣ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಅದೇ ರೀತಿ ನನ್ನ ಓ ಶಿಟ್ ಕರೆಂಟ್ ಹೋಯ್ತು, ಕಾಣ್ತಾ ಇದೆ ಅಂತ ಅನ್ಕೊಳ್ತೀನಿ. ಸೊ ಕಂಟಿನ್ಯೂ ಮಾಡೋಣ, ಹೆಂಗಿದ್ರು ವೈಂಡ್ ಅಪ್ ಅಲ್ವಾ. ಸೊ ಆ ಒಂದು ಕಾನ್ಫಿಡೆಂಟ್ ಹೋಯ್ತು. ಓಕೆ ಫೈನ್, ಸ್ಟಾರ್ಟ್ ಮಾಡೋಣ ಬಿಡಿ. ಸೊ ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಅದೇ ರೀತಿ ಮುಂದಿನ ವಿಡಿಯೋ ಆಗಿ ಬರ್ತೀನಿ. ಬಾಯ್.